ನಮಸ್ತೆ, ನಾನು saviVani ಚಾನಲಿಂದ ವಾಣಿ. ನಮ್ಮ ನಿಮ್ಮ ಅಕೌಂಟೆಲ್ಲ ಬ್ಯಾಂಕಲ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ಸ್ವಲ್ಪ ದುಡ್ಡಾದರೂ ಇಟ್ಟೇ ಇರ್ತೀವಿ. ನಮ್ಮ ನಂತರ ಬ್ಯಾಂಕಲ್ಲಿ ಇರೋ ದುಡ್ಡು ಯಾರಿಗೆ ಹೋಗುತ್ತೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಅದಕ್ಕೆ ಉತ್ತರ ಇಲ್ಲಿರೋ ನಾಮಿನೇಷನ್ ಫಾರಂ. ನಾಮಿನೇಷನ್ ಅಂದರೆ ನಿಮ್ಮ ಅಕೌಂಟಿಗೆ ಯಾರನ್ನ ನಾಮಿನಿಯಾಗಿ ಕೊಡ್ತೀರಾ ಅಂತ. ಅಂದರೆ ನಿಮ್ಮ ನಂತರ ನಿಮ್ಮ ದುಡ್ಡು ಯಾರಿಗೆ ಸೇರಬೇಕು ಎಂದು ಅರ್ಥ. ನಾನೊಂದ್ಸಲ ಬ್ಯಾಂಕ್ಗೆ ಹೋಗಿದ್ದಾಗ ಒಬ್ರು ವಯಸ್ಸಾದ ಹೆಂಗಸರನ್ನ ನೋಡಿದೆ. ಅವರು ಅವ್ರ ಯಜಮಾನ್ರ ದುಡ್ಡನ್ನ ತಗೊಳಕ್ಕೆ ತುಂಬಾ ಕಷ್ಟಪಡ್ತಾ ಇದ್ರು. ಅವರು ಯಜಮಾನ್ರು ತೀರ್ಕೊಂಡು 3 ತಿಂಗಳಾಗಿತ್ತು. ನಾನು ಬ್ಯಾಂಕಲ್ಲಿ ಕೇಳಿದೆ, ಯಾಕೆ ಮೇಡಮ್ ಅವ್ರು ಇಷ್ಟು ಕಷ್ಟಪಡ್ತಾ ಇದ್ದಾರೆ ದುಡ್ಡು ತಗೊಳಕ್ಕೆ ಅಂತ. ಅವ್ರ ಅಕೌಂಟಲ್ಲಿ ಸ್ವಲ್ಪ ಹೆಚ್ಚಾಗಿ ದುಡ್ಡಿತ್ತು, ಆದರೆ ಅವರು ನಾಮಿನೇಷನ್ ಕೊಟ್ಟಿರಲಿಲ್ಲ. ನಾಮಿನೇಷನ್ ಕೊಡದೇ ಇದ್ರೆ death claim ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಬ್ಯಾಂಕಿಂದ ಮತ್ತು ಗೌರ್ಮೆಂಟಿಂದ ಯಾವ ಪ್ರೊಸೀಜರ್ ಫಿಕ್ಸ್ ಆಗಿರುತ್ತೋ ಅದನ್ನು ಬ್ಯಾಂಕ್ ಅವರು ಫಾಲೋ ಮಾಡಲೇಬೇಕು. ನಾವು ನೀವು ಕಷ್ಟಪಟ್ಟು ಬ್ಯಾಂಕಲ್ಲಿ ಇಟ್ಟಿರೋ ದುಡ್ಡನ್ನು ಬ್ಯಾಂಕ್ ಅವರು ಸರಿಯಾದ ವ್ಯಕ್ತಿಗೆ ಕೊಡಬೇಕಾಗತ್ತೆ. ಅದಕ್ಕೆ ಅವರು ಅವರದೇ ಆದ ನಿಯಮಗಳನ್ನ ಪಾಲಿಸಲೇಬೇಕಾಗತ್ತೆ. ನಮ್ಮ ನಿಮ್ಮ ಖಾತೆಗಳಿಗೆ ಸರಿಯಾದ ವ್ಯಕ್ತಿಯನ್ನು ನಾಮಿನಿಯನ್ನಾಗಿ ಕೊಟ್ಟಿದ್ರೆ ಬ್ಯಾಂಕ್ ಅವರು ಆ ವ್ಯಕ್ತಿಗೆ ದುಡ್ಡನ್ನು ಕೊಡೋಕ್ಕೆ ತುಂಬ ಸುಲಭ ಆಗುತ್ತೆ. ಇದಕ್ಕೆಲ್ಲ ಪರಿಹಾರ ಅಂದರೆ ನಿಮ್ಮ ಖಾತೆಗಳಿಗೆ ಮೊದಲೇ ನೀವು ನಾಮಿನೇಷನ್ ಕೊಟ್ಟಿರೋದು. ನಿಮ್ಮ ದುಡ್ಡಿಗೆ ಯಾರು ಯೋಗ್ಯರು ಅನ್ನಿಸ್ತಾರೋ ಅವ್ರಿಗೆ ನಾಮಿನೇಷನ್ ಕೊಡಬೇಕು. ನಾಮಿನೇಷನ್ ಕೊಡದೇ ಇದ್ರೆ ವಂಶವೃಕ್ಷದ ಪ್ರಕಾರ ಸಂಬಂಧಪಟ್ಟವರಿಗೆ, ನಿಮ್ಮಿಂದ ದೂರವಾದವರಿಗೂ ಸಹ ಬ್ಯಾಂಕಿನ ರೂಲ್ಸ್ ಪ್ರಕಾರ ದುಡ್ಡನ್ನು ಹಂಚಬೇಕಾಗತ್ತೆ. ಅದಕ್ಕೆ ನಿಮಗೆ ಯಾರು ಯೋಗ್ಯರು ಅನ್ನಿಸ್ತಾರೋ ಅವ್ರಿಗೆ ನಾಮಿನೇಷನ್ ಕೊಡಿ. ನಾನು ಈಗ ಬ್ಯಾಂಕ್ಗೆ ನಾಮಿನೇಷನ್ ಫಾರಮ್ನ ಯಾವ ಥರ ಭರ್ತಿ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಕೆನರಾ ಬ್ಯಾಂಕಿನ ನಾಮಿನೇಷನ್ ಫಾರಮ್ನ ಫಿಲ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಎಲ್ಲ ಬ್ಯಾಂಕ್ಗಳ ನಾಮಿನೇಷನ್ ಫಾರಮ್ಮು ಇದೇ ಥರ ಇರುತ್ತೆ. ನಾನು ರಾಜಣ್ಣ ಅವರು ಅವರ ಖಾತೆಗೆ ನಾಮಿನೇಷನ್ ಕೊಡೋದನ್ನ ತೋರಿಸ್ತಾ ಇದ್ದೀನಿ. IV ಅಂದರೆ ಯಾರು ಕೊಡ್ತಾ ಇದ್ದಾರೋ ಅವರ ಹೆಸರು ರಾಜಣ್ಣ ಅಂತ ಬರೆದಿದ್ದೀನಿ. ಮತ್ತು ಕೆನರಾ ಬ್ಯಾಂಕ್ ಶಾಖೆ ಹೆಸರು, ಅವ್ರ ಶಾಖೆ ಮಂಡ್ಯದಲ್ಲಿರೋದ್ರಿಂದ ಮಂಡ್ಯ ಅಂತ ಬರಿತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಬಾಕ್ಸ್ ಇದೆ, ನಿಮ್ಮ ಹೆಸರು ನಿಮ್ಮ ಪಾಸ್ಬುಕ್ಕಲ್ಲಿ ಪ್ರಿಂಟ್ ಆಗಬೇಕಾ ಇಲ್ವಾ ಅಂತ. ಪ್ರಿಂಟ್ ಆಗಬೇಕು ಅಂತ ಇದ್ದರೆ ಅದನ್ನು ಟಿಕ್ ಮಾಡಬೇಕು. ರಾಜಣ್ಣ ಅವರು ಪ್ರಿಂಟ್ ಆಗಬೇಕು ಅಂತಿರೋದ್ರಿಂದ ನಾನು ಪ್ರಿಂಟನ್ನು ಟಿಕ್ ಮಾಡ್ತಾ ಇದ್ದೀನಿ. ಅವರ ಖಾತೆ ಉಳಿತಾಯ ಖಾತೆ ಅಂದರೆ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಆಗಿರೋದ್ರಿಂದ ನಾನು SB ಅಂತ ಬರಿತಾ ಇದ್ದೀನಿ. ಮತ್ತು ಅಕೌಂಟ್ ನಂಬರ್ ಬರಿತಾ ಇದ್ದೀನಿ. ಮತ್ತು ನಿಮ್ಮ ಉಳಿತಾಯ ಖಾತೆ ಆಗಲಿ ಫಿಕ್ಸೆಡ್ ಇಟ್ಟಿರೋದಾಗಲಿ ಎಲ್ಲದಕ್ಕೂ ಒಂದೇ ಥರ ಫಾರಮ್ ಇರುತ್ತೆ. ಡೀಟೇಲ್ಸ್ ಆಫ್ ನಾಮಿನಿ ಅಂತ ಇದೆ, ನಾಮಿನಿ ಹೆಸರನ್ನ ಬರಿಬೇಕು. ಇಲ್ಲಿ ರಾಜಣ್ಣ ಅವರು ಅವರ ಪತ್ನಿ ಸರೋಜಮ್ಮ ಅವರಿಗೆ ನಾಮಿನೇಷನ್ ಕೊಡ್ತಾ ಇದ್ದಾರೆ. ಆದ್ರಿಂದ ಸರೋಜಮ್ಮ ಅಂತ ಹೆಸರು ಬರೆದಿದ್ದೀನಿ. ಹೆಸರಿನ ನಂತರ ಮೊಬೈಲ್ ನಂಬರ್ ಅಂತ ಇದೆ. ಸರೋಜಮ್ಮ ಅವರ ಮೊಬೈಲ್ ನಂಬರ್ನ ಇಲ್ಲಿ ಬರಿಬೇಕಾಗತ್ತೆ. ಅವರ ಮೊಬೈಲ್ ಬರೆದ ನಂತರ ಮುಂದಿನ column relationship of the depositor, ಅಂದರೆ ಸರೋಜಮ್ಮ ಅವರು ರಾಜಣ್ಣ ಅವ್ರಿಗೆ ಏನಾಗಬೇಕು ಅಂತ.
ಸರೋಜಮ್ಮ ಅವರು ರಾಜಣ್ಣ ಅವ್ರಿಗೆ ಹೆಂಡತಿ ಆಗಿರೋದ್ರಿಂದ ನಾನಿಲ್ಲಿ ಹೆಂಡತಿ ಅಂತ ಬರೀತಾ ಇದ್ದೀನಿ. ಮುಂದಿನ ಕಾಲಂ ಏಜ್ ಅಂದ್ರೆ ಸರೋಜಮ್ಮ ಅವರ ವಯಸ್ಸು. ಸರೋಜಮ್ಮ ಅವರ ವಯಸ್ಸು 45 ವರ್ಷ ಆಗಿರೋದ್ರಿಂದ ನಾನು 45 ಅಂತ ಬರಿತಾ ಇದ್ದೀನಿ. ವಯಸ್ಸಿನ ನಂತರ date of birth of nominee ಅಂದ್ರೆ ಸರೋಜಮ್ಮ ಅವರ ಹುಟ್ಟಿದ ದಿನಾಂಕ. ಅವರು ಜೂನ್ 1, 1979ರಲ್ಲಿ ಹುಟ್ಟಿರೋದ್ರಿಂದ 1-6-1979 ಅಂತ ಬರಿತಾ ಇದ್ದೀನಿ. ಮುಂದಿನ ಕಾಲಮ್ ಇರೋದು ನಾಮಿನಿ ಮೈನರ್ ಆಗಿದ್ದಾರಾ ಅಂತ. ಮೈನರ್ ಅಂದ್ರೆ 18 ವರ್ಷದ ಒಳಗೆ ಇದ್ದಾರಾ ಅಂತ. 18 ವರ್ಷದ ಒಳಗೆ ಇವರು ಇಲ್ಲದೆ ಇರೋದ್ರಿಂದ ನಾನು ಈ ಕಾಲಮ್ನ ಏನು ಬರೀತಾ ಇಲ್ಲ. ಅದರ ನಂತರ ರಾಜಣ್ಣ ಅವರ ಸಿಗ್ನೇಚರು, ಯಾರು ನಾಮಿನೇಷನ್ ಕೊಡ್ತಾ ಇದ್ದಾರೋ ಅಕೌಂಟ್ ಯಾರ ಹೆಸರಲ್ಲಿರುತ್ತೋ ಅವರ ಸಿಗ್ನೇಚರು. ಇಲ್ಲಿ ರಾಜಣ್ಣ ಅವರು ಸಿಗ್ನೇಚರ್ ಹಾಕಿದ್ದಾರೆ. ಜಂಟಿ ಖಾತೆ ಆಗಿದ್ರೆ ಇಬ್ಬರ ಹೆಸರನ್ನು ಬರೀಬೇಕಾಗತ್ತೆ. ಅಂದ್ರೆ ರಾಜಣ್ಣ ಮತ್ತು ಇನ್ಯಾರಾದರೂ ಜಂಟಿಯಾಗಿ ಖಾತೆ ಆಗಿದ್ರೆ ರಾಜಣ್ಣ ಅನ್ನೋ ಹತ್ರ ಎಲ್ಲ ರಾಜಣ್ಣ ಮತ್ತು ಜಂಟಿ ಖಾತೆದಾರರ ಹೆಸರು ಮತ್ತೆ ಸಿಗ್ನೇಚರ್ ಹಾಕ್ಬೇಕಾದ್ರೆ ರಾಜಣ್ಣ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಕಾಲಮ್ ಇದೆ ನೋಡಿ, ಅಲ್ಲಿ ಜಂಟಿ ಖಾತೆದಾರರು ಸಿಗ್ನೇಚರ್ ಹಾಕ್ಬೇಕಾಗುತ್ತೆ. ಮುಂದಿನ ಕಾಲಮಲ್ಲಿ ವಿಟ್ನೆಸ್ ಅಂತಿದೆ. ವಿಟ್ನೆಸ್ ಅಂದ್ರೆ ಸಾಕ್ಷಿದಾರರು. ಸಾಕ್ಷಿದಾರರು ಸಿಗ್ನೇಚರ್ ಮಾಡದೆ ಹೆಬ್ಬೆಟ್ಟು ಹಾಕೋಂಗಿದ್ರೆ ವಿಟ್ನೆಸ್ ಬೇಕಾಗುತ್ತೆ, ಇಲ್ಲದೆ ಇದ್ರೆ ವಿಟ್ನೆಸ್ ಬೇಕಾಗಲ್ಲ. ಇಲ್ಲಿ ರಾಜಣ್ಣ ಅವರು ಸಿಗ್ನೇಚರ್ ಮಾಡ್ತಾ ಇರೋದ್ರಿಂದ ಯಾವುದೇ ತರ ವಿಟ್ನೆಸ್ ಬೇಕಾಗಲ್ಲ. ಡೇಟ್ ಅಂತ ಇದೆಯಲ್ಲ, ತಾರೀಕು, ಯಾವತ್ತು ನಾಮಿನೇಷನ್ ಕೊಡ್ತಾ ಇದ್ದೀರೋ ಆವತ್ತಿನ ತಾರೀಕನ್ನ ಬರೀಬೇಕಾಗತ್ತೆ. ಪ್ಲೇಸ್, ಸ್ಥಳ, ನೀವು ಯಾವ ಸ್ಥಳದಲ್ಲಿ ಈ form ನ ಕೊಡ್ತಾ ಇದ್ದೀರೋ ಆ ಸ್ಥಳ ಅಂದ್ರೆ ಮಂಡ್ಯ ಅಂತ ಹೆಸರು ಬರಿಬೇಕಾಗತ್ತೆ. ನೋಡಿ, ನಾಮಿನೇಷನ್ ಫಾರಂ ಬರೆಯೋದು ಅಷ್ಟೇನು ಕಷ್ಟ ಅಲ್ಲ, ತುಂಬಾನೇ ಸುಲಭ. ಬರೀ ಖಾತೆದಾರರ ಹೆಸರು ಮತ್ತೆ ವಯಸ್ಸು ಮತ್ತೆ ನಾಮಿನಿ ಯಾರು ಕೊಡ್ತಾ ಇದ್ದೀರೋ ಅವರ ಹೆಸರು, ವಯಸ್ಸು, ಅವ್ರು ಏನಾಗಬೇಕು, ಸಿಗ್ನೇಚರ್ ಹಾಕಿ ಡೇಟು ಮತ್ತೆ ಸ್ಥಳದ ಹೆಸರು ಬರೆದ್ರೆ ನಾಮಿನೇಷನ್ ಫಾರಂ ಫುಲ್ ಆಯ್ತು. ನಾನು ಇನ್ನೊಂದು ಫಾರಂ ಬರೆದು ತೋರಿಸ್ತಾ ಇದ್ದೀನಿ, ಅದರಲ್ಲಿ ಮೈನರ್ಗೆ ಯಾವ ಥರ ನಾಮಿನೇಷನ್ ಕೊಡಬೇಕು ಅಂತ. ಮೈನರ್ ಅಂದರೆ 18 ವರ್ಷದ ಒಳಗಡೆ ಇರೋವಂಥವ್ರಿಗೆ ನಾಮಿನೇಷನ್ ಕೊಡೋದು. ಇಲ್ಲಿ ಖಾತೆದಾರರ ಹೆಸರು, ಖಾತೆ ಸಂಖ್ಯೆ ಮತ್ತೆ ನಾಮಿನಿ ಹೆಸರು ಎಲ್ಲನೂ ಮೊದಲು ಬರೋ ಥರನೇ ಬರಿಬೇಕು. ಇಲ್ಲಿ ರಾಜಣ್ಣ ಅವರು ಅವ್ರ ಮೊಮ್ಮಗನಿಗೆ ನಾಮಿನೇಷನ್ ಕೊಡ್ತಾ ಇದ್ದಾರೆ, ತೇಜಸ್ ಅಂತ. ಅವ್ರಿಗೆ ರಿಲೇಶನ್ಶಿಪ್ ವಿತ್ the depositor ಅಂದ್ರೆ ಮೊಮ್ಮಗ ಅಂತ ಬರಿಬೇಕು. ಮತ್ತೆ ತೇಜಸ್ನ ವಯಸ್ಸು 17 ವರ್ಷ, ಅದನ್ನ ಬರಿಬೇಕು. ಮತ್ತೆ date of birth of the nominee ಅಂದ್ರೆ ತೇಜಸ್ನ ಡೇಟ್ ಆಫ್ ಬರ್ತ್ 2 ಜುಲೈ 2007, ಅದನ್ನ ಬರ್ದಿದ್ದೀನಿ. ನಾಮಿನಿ ಮೈನರ್ ಆಗಿರೋದ್ರಿಂದ ಅವ್ರಿಗೆ ಒಬ್ಬರನ್ನ ಗಾರ್ಡಿಯನ್ ಅಂತ ಕೊಡ್ಬೇಕಾಗತ್ತೆ. ಗಾರ್ಡಿಯನ್ ಅಂದ್ರೆ ಸಾಮಾನ್ಯವಾಗಿ ಅವರ ತಂದೆ ತಾಯಿನೇ ಕೊಡ್ಬೇಕು. ಇಲ್ಲಿ ತೇಜಸ್ ಅವ್ರ ತಾಯಿ ಸರಳ ಅವ್ರನ್ನ ಗಾರ್ಡಿಯನ್ ಆಗಿ ಕೊಡ್ತಾ ಇದ್ದಾರೆ. ಆದ್ರಿಂದ ಗಾರ್ಡಿಯನ್ ಅನ್ನೋ ಹೆಸರತ್ರ ಸರಳ ಅಂತ ಬರಿತಾ ಇದ್ದೀನಿ. ಮುಂದೆ ಬರೆಯೋದೆಲ್ಲ ಸರಳ ಅವ್ರಿಗೆ ಸಂಬಂಧಪಟ್ಟಿದ್ದು. ಅವರ ವಯಸ್ಸು 35 ವರ್ಷ ಮತ್ತೆ ಅವರ ಅಡ್ರೆಸ್ಸು ಬರಿತಾ ಇದ್ದೀನಿ. ಸರಳ ಅವರ ಹೆಸರಿನ ಮುಂದೆ ಅವರು ತೇಜಸ್ಗೆ ಏನಾಗಬೇಕು ಅನ್ನೋದನ್ನ ಬರಿಬೇಕು, ತಾಯಿ ಅಂತ ಬರಿಬೇಕು. ಅದು ಇಲ್ಲಿ ಬಿಟ್ಟೋಗಿದೆ, ಕೊನೆಯಲ್ಲಿ ತೋರಿಸ್ತೀನಿ ಅದನ್ನ. ತೇಜಸ್ಸು ಮತ್ತೆ ಸರಳ ಅವರ ಡೀಟೇಲ್ಸ್ ಎಲ್ಲ ಬರೆದ್ಮೇಲೆ ಸಿಗ್ನೇಚರ್ ಅನ್ನೋ ಕಾಲಮಲ್ಲಿ ರಾಜಣ್ಣ ಅವರು ಸಿಗ್ನೇಚರ್ ಹಾಕ್ಬೇಕು. ನಂತರ ತಾರೀಕು ಮತ್ತು ಸ್ಥಳನ ಬರಿಬೇಕು.
ಮೈನರ್ ಹೆಸರಲ್ಲಿ ನಾಮಿನೇಷನ್ ಫಾರಂ ಯಾವ ಥರ ಬರಿಬೇಕು ಅನ್ನೋದನ್ನ ತೋರಿಸಿದ್ದೀನಿ ಇಲ್ಲಿ. ಈ ಫಾರಮಲ್ಲಿ ನೀವು ಒಂದು ಬ್ಯಾಂಕ್ಗೆ ನಾಮಿನೇಷನ್ ಅಪ್ಲಿಕೇಶನ್ ಕೊಟ್ಟಿರೋದಕ್ಕೆ ಸ್ವೀಕೃತಿ ಅಂದರೆ ಅಕ್ನಾಲಜ್ಮೆಂಟ್ ಕಾಲಮ್ ಇಲ್ಲ. ಈ ಥರ ಇದ್ದರೆ ನೀವು ಒಂದು ಜೆರಾಕ್ಸ್ ಕಾಪಿ ತಗೊಂಡು ಅದನ್ನು ನೀವೊಂದು ಕಾಪಿ ಇಟ್ಕೊಳ್ಳಿ, ಬ್ಯಾಂಕ್ ಅವ್ರಿಗೆ ಒಂದು ಕೊಡಿ, ಸೀಲ್ ಹಾಕಿಸ್ಕೊಂಡು ತೆಗೆದಿಟ್ಕೊಳ್ಳಿ. ನೀವು ಇನ್ನೊಂದ್ಸಲ ಹೋದಾಗ ಬ್ಯಾಂಕಲ್ಲಿ ನಾಮಿನೇಷನ್ ಮಾಡಿದಾರ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಉಳಿತಾಯ ಖಾತೆಗಷ್ಟೇ ಅಲ್ಲ, ನೀವು ಫಿಕ್ಸೆಡ್ ಡಿಪಾಸಿಟ್ ಇಟ್ಟಿರಲಿ ಮತ್ತು ಕರೆಂಟ್ ಅಕೌಂಟಲ್ಲಿ ಕೆಲವು ಅಕೌಂಟ್ಗಳಿಗೆ ನಾಮಿನೇಷನ್ ಮಾಡಿಸ್ಬೋದು, ಅದನ್ನು ತಿಳ್ಕೊಂಡು ಅದಕ್ಕೆ ನಾಮಿನೇಷನ್ ಮಾಡಿಸ್ಕೊಳ್ಳಿ. ಮತ್ತು ನೀವು ಗೋಲ್ಡ್ ಲೋನ್ ಅಂದರೆ ಒಡವೆ ಸಾಲ ತಗೊಂಡಿದ್ರೆ ಅದಕ್ಕೂ ಸಹ ನೀವು ನಾಮಿನೇಷನ್ ಮಾಡಿಸ್ಬಹುದು. ಬ್ಯಾಂಕ್ಗಳಲ್ಲಷ್ಟೇ ಅಲ್ಲ, ಇನ್ನು ದುಡ್ಡಿನ ವಿಚಾರ ಎಲ್ಲಿ ಬರುತ್ತೋ ಅಲ್ಲೆಲ್ಲ ನಾಮಿನೇಷನ್ ಕೊಡೋ ಅಂತ ರೂಲ್ಸ್ ಇದ್ರೆ ಅಲ್ಲೆಲ್ಲ ನಾಮಿನೇಷನ್ ಕೊಡಿ. ಈಗ ನಿಮಗೆ ಗೊತ್ತಾಗಿದೆ ನಾಮಿನೇಷನ್ ಮಹತ್ವ ಮತ್ತು ನಾಮಿನೇಷನ್ ಫಾರಂ ಯಾವ ಥರ ಬರಿಬೇಕು ಅಂತ. ಇನ್ನೇಕೆ ತಡ ಮಾಡ್ತೀರಾ, ಬ್ಯಾಂಕ್ಗೆ ಹೋಗಿ ನಾಮಿನೇಷನ್ ಫಾರಂ ಕೊಡಿ ಮತ್ತು ನಿಮ್ಮ ಅಕೌಂಟ್ಗೆ ನಾಮಿನೇಷನ್ ಅಪ್ಡೇಟ್ ಆಗಿದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು ಈ ಫಾರಂ ಬರೆದಾಗ ಒಂದು ಅಕೌಂಟ್ಗೆ ಒಂದೇ ನಾಮಿನೇಷನ್ ಅಂತ ಇದೆ. ಮುಂದೆ ಈ ರೂಲ್ಸು ಚೇಂಜ್ ಆಗೋ ಚಾನ್ಸಸ್ ಇದೆ. ಆವಾಗ ಚೇಂಜ್ ಆದರೆ ನಾನು ಮತ್ತೆ ಅಪ್ಡೇಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ತೆ.